ಅವಶ್ಯಕತೆ ಇಲ್ಲಿ ಆಗಿರಬಾರದು.
ಸರಿ ಕಡೆ ಬರ್ರಿ.
ಸರ್ಜರಿ ಕಲಾವಿದರ ಕಡೆ ಹೋಗೋಣ.
ಹೌದು.
ತಾವೆಲ್ಲ ಕೇಳಿರಿ, ಬಹಳ ಒಳ್ಳೆ ಉತ್ತಮ ರೀತಿಯಲ್ಲಿ ಈಗ ಮಾತುಗಳನ್ನ ಆಡಿದ್ರು.
ಏನ್ರಿ? ಹೌದು.
ಹೋದ ಪಳ್ಯದಲ್ಲಿ ಸಂವಾದ ರೂಪದಲ್ಲಿ ವಿಷಯ ಏನಿಟ್ಟಿದಪ್ಪ ಅಂತಂದ್ರ, ಏನ ಕ್ಯಾವಿ ಅನ್ನುವಂಥದ್ದು ಶ್ರೇಷ್ಠ, ಏನ ಕಂಬಳಿ ಅನ್ನುವಂಥದ್ದು ಶ್ರೇಷ್ಠ
ಹಾ ಹಾ. ಏನ್ರಿಪ್ಪ ಅದು? ಹೌದು. ಹೌದು ಹೌದಾ.
ತಿಳ್ಕೊಂಡ ಎರಡು ವಿಷಯ ಇಟ್ಟ ಕಾಲಕ್ಕ ಅವರ ಕಂಬಳಿಯನ್ನು ಹಿಡ್ಕೊಂಡ ಕ್ಯಾವಿಯನ್ನು ನಮಗೆ ಬಿಟ್ಟಾರ.
ಹೌದು. ಹಾ ಹಾ. ಹೌದು. ಹೌದಪ್ಪ ಹೌದು.
ಇನ್ನೊಂದು ಮಾತು ಹೇಳಿದ್ರು ಅವರು, ಈ ಅಫಜಲ್ಪುರ ಸಿದ್ದು ಮಾಸ್ತರ್ ಪ್ರಥಮದಲ್ಲಿ ಬಂದ ಕೂಡ್ಲೇನೆ ಇವತ್ತು ಕುಸ್ತಿ ಆಗಿ ಹೋದೆ ಅಂದಾನ.
ಏನ್ ಹೇಳ್ತಾರಿ? ಹೌದಾ. ಹಾ ಹಾ ಹಾ.
ಖರೆ ರೇವಣ ಸಿದ್ದು ಮಾಸ್ತರ್ ಹುಷಾರನ ಶಾಣೆ ಹಣ ಅಂತ ತಿಳ್ಕೊಂಡ ಹೇಳಿದ್ರ ರೇವಣ ಸಿದ್ದು ಮಾಸ್ತರ್ ತಿಳ್ಕೊಂಡಿಲ್ಲ.
ಹೌದು. ಹೌದಪ್ಪ.
ಯಾಕ ನಾಡಿನಾಗ ತಿರುಗಾಡಿ ಜೈಬೇರ್ ಹೊಡೆದಿರ್ತಕ್ಕಂಥ ಮಾಸ್ತರ್ ಅದಾನ.
ಹಲೋ.
ಖರೆ ಕುಸ್ತಿ ಹೊತ್ತ ಮುಳುಗತನ ಆತ ಅಂದ್ಕೊಂಡೇನೆ ಯಾ ಕುಸ್ತಿ ಖರೆ ಕುರೆ ಕುಸ್ತಿ ಬರ್ರಿ ನೋಡ ನೋಡೇ ಬೇಡ ಮತ್ತಾರ.
ವಿದ್ಯಾರ್ಥಿ. ಹೌದು. ಹಾ.
ಒಂದು ಮಾತು ಹೇಳಿದವರಿಗೆ ಎಲ್ಲರೇ ಯೂಟ್ಯೂಬ್ ಇದ್ರಿಗೆ ಅದ ತಿಳ್ಕೊಂಡು ಈಗ ನಾಲ್ಕು ಮೇಳಿಗೆ ತಿರುಗಾಡಿ ಮಾತಾಡ್ಕತ್ತೀವಿ, ಯೂಟ್ಯೂಬ್ದಾಗ ಹವಾ ಮಾಡ್ಕೋಬೇಕ ತಿಳ್ಕೊಂಡು ಮಾತಾಡಬೇಡ.
ಎಲ್ಲಿ ಕಾಣೆ? ಹೌದು.
ಒಂದು ಮಾತು ಹೇಳೋದ, ಇವತ್ತ ದಿವ್ ಇವತ್ತಿನ ದಿವಸ ಈ ಲಕ್ಷ್ಮೀ ತಾಯಿ ಮುಂದೆ ನಿಂತು ಏನ್ ಹೇಳದಪ್ಪ ಅಂತ ಕೇಳಿದ್ರ, ನಾ ನಾಲ್ಕು ಮೇಳ ತಿರುಗಾಡಿ ಹಾರಿಕೆ ಮಾಡೋದು ಖರೆ ಅದ.
ಏನ್ರಿಪ್ಪ? ಹೌದು. ಏನ್ರಿ? ಹೌದು.
ಖರೆ ಇವತ್ತಿಗೆ ಈ ಲಕ್ಷ್ಮೀ ಪೌಳಿ ಒಳಗೆ ನಿಂತು ಹೇಳ್ತೀನಿ, ನೀನು ನಾಲ್ಕು ಮೇಳ ತಿರುಗಾಡಿ ಹಾರಿಕೆ ಮಾಡ್ತಿ, ನೀನು ನಾಲ್ಕು ಮೇಳ ತಿರುಗಾಡಿ ಹಾರಿಕೆ ಮಾಡೋದು ಬಿಡು, ನಾನು ನಾಲ್ಕು ಮೇಳ ತಿರುಗಾಡಿ ಹಾರಿಕೆ ಮಾಡೋದು ಬಿಟ್ಟು ಸ್ವಂತ ಮಾಡ್ತಾ ನೀನು ಸ್ವಂತ ಮಾಡು.
ಹಾ ಹಾ ಹಾ. ಹೌದು.
ರೇವಣ ಸಿದ್ಧ ಮಾಡ್ತಾರ ಜಗತ್ತಿನಾಗ ಜೈಲರ್ ಹೊಡೆದ ನನಗಿಂತ ಹೆಚ್ಚಾಗಿ ಸಬಲಕ್ಕೆ ಹೇಳ್ತೀನಿ.
ಹೌದಾ ಹೌದಾ.
ಸ್ವಂತ ಮೇಳ ಮಾಡಿ ಇವತ್ತಿನ ಯಾರ ಮೇಲೆ ಹೋಗಂಗಿಲ್ಲ, ಮುಂದಿನ ಮೇಳದಾಗ ನೀ ಎಲ್ಲಿ ಕಾಣಬಾರದು.
ಹೌದಪ್ಪ ಹೌದು. ಬಂದ್ರಿ. ಹೌದು.
ನಾ ಮಾತಾಡಿಲ್ಲ, ನೀವು ಮಾತಾಡ್ತಿರ್ತಕ್ಕಂಥ ಮಾತಿನಲ್ಲಿ.
ಹಾ ಹಾ.
ಯಾಕಂದ್ರೆ ನಾನು ನಾಲ್ಕು ಮೇಳದಾಗ ಮಾತಾಡಿನ ಅಂದ್ರಲ್ಲ, ನಾನ್ ನಾಲ್ಕು ಮೇಳ ಮಾತಾಡ್ತೀನಿ, ಈಗ ಯೂಟ್ಯೂಬ್ ನೋಡಿ ಹವಾ ಮಾಡ್ಕೊಳಕತ್ತೀನಿ ಇಲ್ಲಂದಿಲ್ಲ.
ಹೌದು. ಹೌದು.
ಇವತ್ತಿಗೆ ಬಿಟ್ಟು ಬರ್ತಾ ನಾ ಹಾಡೋದು ನಾನೇ, ಸ್ವಂತ ಮಾತಾಡೋದು ನಾನೇ, ಎಲ್ಲ ಗೊತ್ತಿರ್ತಕ್ಕಂಥ ವಿಷಯ ನಿಮಗದ.
ಹಾ. ಹೌದು.
ಇವತ್ತೇ ಈ ಈ ದೇವ್ರ ಸಾಕ್ಷಿಯಾಗಿ ಹೇಳ್ತೀನಿ.
ಹೌದು.
ಖರೆ ನೀವು ಈ ಒಂದು ವಿಷಯಕ್ಕ ಗಮನ ಕೊಟ್ಟು ಮುಂದಿನ ಸಲ ಯಾರ ಮೇಳಿಗೆ ನೀವು ಹೋಲಿಲ್ಲಪ್ಪ ಅಂತಂದ್ರ ಅಫಜಲ್ಪುರ ಸಿದ್ದು ಜಗತ್ತಿನೊಳಗೆ ಅಮೋಘ ಸಿದ್ಧಿ ಮೇಳಗಳು ಎತ್ತ ನೋಡು, ಆ ಮೇಳಿಗೆ ಹೋಗೋದಕ್ಕೆ ಸಬಲ ಕೈ ಅಂತ ಹೇಳ್ತೀನಿ ಮಾತ.
ಹೌದು. ಹಾ ಹಾ. ಹೌದಾ? ರಂಗ್ಯ.
ಬರಬರೇನ್ರಿ?
ಹಾ.
ಯಾಕ ನಾನು ಮೇಲೆ ತಿರುಗಾಡಿ ಇನ್ನು ಮುಂದೆ ಬಿಟ್ಟು ಬರ್ತಾ, ನಾ ಸ್ವಂತ ಮಾಡ್ತಾ ನೀವು ಸ್ವಂತ ಮಾಡು, ಸ್ವಂತ ಸೂರ್ಯ ಆಗ್ಬೇಕು ತಿಳಿತಾರ.
ಹೌದು. ಹೌದಪ್ಪ ಹೌದು.
ಹಿಂಗ ಇನ್ನೊಂದು ಮಾತ ಆ ಬಹಳ ಒಳ್ಳೆ ಉತ್ತಮ ರೀತಿಯ ಹೇಳಿದ್ರು ಅವರು.
ಏನ್ ಹೇಳಿದ್ರಿ?
ಆ ಕ್ಯಾವಿ ಮತ್ತು ಕಂಬಳಿ ವಿಷಯ ಇಟ್ಟ ಕಾಲಕ್ಕ ಕಂಬಳಿ ಅನ್ನುವಂಥದ್ದು ಬಹಳ ಶ್ರೇಷ್ಠದ.
ಹೌದು. ಹಾ ಹಾ.
ಕಂಬಳಿ ರೋಮಗಳ ಋಷಿದಿಂದ ಹುಟ್ಟ್ಯಾದ.
ಹೌದಾ?
ಒಂದು ಮಾತು ಹೇಳಿದ್ರು ತಮಗ, ಕರೆ ಆ ಋಷಿಗಳ ರೋಮದಿಂದ ಕಂಬಳಿ ಹುಟ್ಟ್ಯಾದ ಇಲ್ಲ ಅಂದಿಲ್ಲ ನಾ.
ಹಾ ಹಾ. ಹೌದಾ?
ಕರೆ ಆ ಋಷಿಗಳ ಹುಟ್ಟಿರ್ತಕ್ಕಂಥ ಬಟ್ಟಿ ಕ್ಯಾವಿ ಬಟ್ಟೆದ ಮೈ ಮ್ಯಾಗ, ಅವಾಗ ರೋಮದಿಂದ ಕಂಬಳಿ ತಯಾರು ಮಾಡ್ಯಾರ.
ಹಾ ಹಾ.
ಇದು ಲಕ್ಷಣ ಮಾತ.
ಹೌದಪ್ಪ ಹೌದು.
ನಮ್ಮ ಸರ್ ಅವ್ರಿಗೆ ಹೇಳೋದು ಒಂದೇ ಮಾತ, ಋಷಿಗಳು ರೋಮದಿಂದ, ಅಂದ್ರೆ ರೋಮ ಅಂದ್ರ ಕೂದಲ, ಆ ರೋಮದಿಂದ ಕಂಬಳಿ ತಯಾರು ಮಾಡ್ಯಾರ ಖರೆ.
ಹೇಳ್ರಲ್ಲ. ಹೌದು. ಹಾ ಹಾ.
ಕಂಬಳಿ ತಯಾರು ಮಾಡಬೇಕಾದ್ರ ಪ್ರಥಮದಲ್ಲಿ ಅವರ ಮೈ ಮ್ಯಾಗ ಕಾವಿ ಬಟ್ಟೆ ಅವ ಅನ್ನೋದು ಮರಿಬೇಡ್ರಿ ಸರ್.
ಹೌದಾ?
ತಾಯಿ ಪಾರ್ವತಿ ದೇವಿಗೆ ಷಣ್ಮುಖ ಗಣಪತಿ ಇಬ್ಬರು ಮಂದಿ ಮಕ್ಕಳು, ಇಬ್ಬರು ಮಂದಿ ಮಕ್ಕಳು.
ಹಾ ಹಾ. ಹೌದು. ಹೌದು.
ಪಾರ್ವತಿ ದೇವಿ ಹೇಳ್ತಾಳ,
ಏನತ್ರಿಪ್ಪ?
ಈ ಮರ್ತ್ಯ ಮಂಡಲಕ್ಕೆ ಯಾರ ಸುತ್ತ ಹಾಕಿ ಬರ್ತಾರೆ ನೋಡು, ಅವರಿಗೆ ಲಗ್ನ ಮಾಡ್ತೀನಂದ್ರು.
ಹಾ ಹಾ. ಹೌದು.
ಯಾಕಂದ್ರೆ ತಿಳ್ಕೊಂಡ ಆ ಷಣ್ಮುಖ ನವಿಲಿನ ಕೂತು ಸಂಚಾರಕ್ಕೆ ಹೋದ.
ಹೋದಾಗ
ಗಣಪತಿ ಏನ್ ಮಾಡ್ರಪ್ಪ ಅಂತ ಕೇಳಿದ್ರ, ತಂದೆ ತಾಯಿಗಿಂತ ದೊಡ್ಡ ಲೋಕವನ್ನು ತಿಳ್ಕೊಂಡ ತಂದೆ ತಾಯಿ ಸುತ್ತ ಹಾಕದ.
ಏನ್ ಮಾಡೋಣ್ರಿಪ್ಪ? ಹೌದು.
ಅಲ್ಲಿ ತಂದೆ ತಾಯಿ ಕೂಡಿಕೊಂಡು ಗಣಪತಿಗೆ ಲಗ್ನ ಮಾಡಿದ್ರು.
ಹೌದು.
ಗಣಪತಿಗೆ ಇಬ್ಬರು ಮಂದಿ ಮಕ್ಕಳು ಹುಟ್ಟಿದ್ರು, ಶುಭ ಲಾಭ ತಿಳ್ಕೊಂಡ.
ಹೌದಾ?
ಅವಾಗ ಆ ಷಣ್ಮುಖ ಹೊಳ್ಳಿ ಬಂದು ಸಂಚಾರ ಮಾಡ್ಕೊಂಡು ಬಂದ. ತಾಯಿ ಕೂಡ ಜಾಳ ತೆಗಿತಾನ. ತಾಯಿ ಈ ಒಂದು ಲೋಕ ಸಂಚಾರಕ್ಕೆ ಹಚ್ಕೊಟ್ಟಿ ಗಣಪತಿ ಲಗ್ನ ನೀ ಮಾಡಿದ ನೀ ನನ್ನ ತಾಯಿ ಅಲ್ಲ ತಿಳ್ಕೊಂಡ ಷಣ್ಮುಖ ಪಾರ್ವತಿ ದೇವಿಗೆ ಹೇಳದ.
ಹೌದು. ಹೌದು.
ಪಾರ್ವತಿ ದೇವಿ ಹೇಳದ ಕಾಲಕ್ಕೆ ಹೇಳ್ತಾಳ ಪಾರ್ವತಿ ದೇವಿ, ಷಣ್ಮುಖ ನೀ ನನ್ನ ಎದೆ ಹಾಲು ಕುಡಿದು ಬೆಳೆದೀನು, ನೀ ನನ್ನ ಎದೆ ಹಾಲು ಕುಡಿದು ಬೆಳೆದ ಅಂದ ಕಾಲಕ್ಕ ಷಣ್ಮುಖ ಏನ್ ಮಾಡ್ರಪ್ಪ ಅಂತ ಕೇಳಿದ್ರ, ತಾಯಿ ಕುಡಿದಿರ್ತಕ್ಕಂಥ ಎದೆ ಹಾಲು ಆಗಿಂದಾಗೆ ಹೊರಗೆ ಹಾಕದ,
ಏನ್ ಹೇಳ್ತಾರಪ್ಪ ಪಾರ್ವತಿ? ಹೌದು. ಹಾ ಹಾ. ಹೌದು. ಹೌದಾ?
ಹೊರಗೆ ಹಾಕದ. ಅವಾಗ ಹೇಳ್ತಾ ತಾಯಿ, ನೀ ಎಲ್ಲ ನನ್ನ ನಾ ಕುಡಿಸಿರ್ತಕ್ಕಂಥ ಹಾಲೆಲ್ಲ ಹೊರಗೆ ಚೆಲ್ಲದಿ, ಆದ್ರೆ ನಿನ್ನ ಮೈ ಒಳಗೆ ಹರಿ ಹರಿತಿರ್ತಕ್ಕಂಥ ರಕ್ತ ನಂದದು ತಿಳ್ಕೊಂಡ.
ಏನತ್ರಿ? ಹೌದು. ಹೌದು. ಹಾ ಹಾ.
ಎಷ್ಟು ಪಾರ್ವತಿ ದೇವಿ ಹೇಳಿದ್ರು.
ಹೌದು.
ಷಣ್ಮುಖ ತನ್ನ ಶರೀರದಲ್ಲಿರ್ತಕ್ಕಂಥ ಒಟ್ಟು ರಕ್ತ ಭೂಮಿ ಮೇಲೆ ಚೆಲ್ಲಿದ್ರೆ ರಕ್ತ ಹೋಗಿ ಕ್ಯಾವಿಯಾಗ್ಯದ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು ಹೌದಪ್ಪ ಹೌದಾ?
ಕ್ಯಾವಿ ಬಟ್ಟೆ ಉಟ್ಟವರು ಸಾಮಾನ್ಯ ಅಲ್ಲ, ಮುಗುಳು ಕೊಡದೆ ಎಲ್ಲ ಲಿಂಗ
ಅಲ್ಲ, ಎಲ್ಲ ಲಿಂಗ ಮುಟ್ಟಾರು.
ಪ್ರಪಂಚ ಮಾಡದ, ಪ್ರಪಂಚ ಮಾಡದ, ಪ್ರಪಂಚ ಮಾಡಿ ಪಾರಮಾರ್ಥ ಗೆದ್ದು ಹೋಗಿ ಇವತ್ತ ಮುನ್ನೂರ ಅರವತ್ತ ಐದು ಮಟ್ಟಗಳನ್ನ ಕಟ್ಟಿಸ್ಕೊಂಡಾನ.
ಹೌದು. ಹಾ ಹಾ. ಕಟ್ಟಿಸಿಕೊಂಡಾರ. ಹೌದು.
ಯಾಕಪ್ಪ ಅಂತ ಕೇಳಿದ್ರ,
ಯಾಕ್ರಿಪ್ಪ?
ಇಂಡಿ ತಾಲೂಕ ಅಗರಿಖೇಡ ಗ್ರಾಮಕ್ಕೆ ಎಲ್ಲಾ ಲಿಂಗ ಕುಸ್ತಿಗೆ ಹೋಗಿದ್ದ.
ಹೌದು ಹೌದು.
ಎಲ್ಲಾ ಲಿಂಗ ಕುಸ್ತಿಗೆ ಹೋಗಿದ್ದ.
ಯಾರ್ಲೆ?
ಕುಸ್ತಿ ಎಲ್ಲ ಕಡೆ ಕುಸ್ತಿ ಒಗದ ಮನಿ ಒಳಗ ಕುಸ್ತಿ ಬಿದ್ದ.
ಹೌದಪ್ಪ.
ಯಾ ಇದರ ಅರ್ಥ ಏನಪ್ಪಾ ಅಂತ ಕೇಳಿದ್ರ, ಎಲ್ಲಾ ಲಿಂಗನ ಹೆಂಡತಿ ಗರ್ಭಧಾರಣೆ ಹೊಟ್ಲದಾಳ.
ಏನ್ರಿ ಸರ್ ಅದು? ಹೌದು. ಹಾ ಹಾ.
ಎಲ್ಲಾ ಲಿಂಗ ಯಾವ್ರದ ಅಗರಿಖೇಡ ಕುಸ್ತಿ ಹೋಗಿದ್ದ.
ಹೌದು ಹೌದು.
ಅಗರಿಖೇಡ ಕುಸ್ತಿ ಹೋದ ಕಾಲಕ್ಕ ಹೊಟ್ಲಿರ್ತಕ್ಕಂಥ ಎಲ್ಲಾ ಲಿಂಗನ ಹೆಂಡತಿ ಪ್ರಾಣ ಹೋಗಿತ್ತು.
ಹೌದು.
ಅವಾಗ ಎಲ್ಲ ಮಟ್ಟಗಾಸಿ ಮುಗಳ ಕೂಡ ಮುಖ್ಯಮಂತ್ರಿ ಮಾಡಿಟ್ಟ. ಕ್ಯಾವಿಯಲ್ಲಿ ಅಂತ ಶಕ್ತಿ ಅದ. ಇವತ್ತಿನ ದಿವಸ ನಮ್ಮ ಆಕಳಕಲ್ಲ ಲಕ್ಷ್ಮೀ ದೇವಿಯ ಜಾತ್ರೆ ಮಾಡ್ಬೇಕಾದ್ರ ಒಂದ ನಿಜವಾದ ಮಾತು ಹೇಳದ ಖರೆ, ಕ್ಯಾವಿನ ಅಷ್ಟು ಶ್ರೇಷ್ಠ ತಿಳ್ಕೊಂಡ ಈ ಲಕ್ಷ್ಮೀ ಗುಡಿ ಹಿಡ್ಕೊಂಡು ರೋಡಿನ ತರ ಕ್ಯಾವಿ ಜೆಂಡ ಹಾಕಿರೋ ಸಮಯ ಹೇಳ್ತೀನಿ.
ಹೌದಪ್ಪ ಹೌದು. ಹೇಳ್ರಲ್ಲ. ಹೌದಾ ಹೌದಾ ಹೌದು. ತುಕ್ಕ.
ಅದಕ್ಕ ಇಲ್ಲಿ ಬಹಳ ಮಾತಾಡಿದ್ರು ಜಗದ್ ಬೇಡ. ಒಂದು ಪ್ರಶ್ನೆ ಕೇಳಿದ ನಾ ಅವರಿಗೆ, ಒಂದು ಲಕ್ಷ ಕೊಡ್ರಿ ಮಾತಾ.
ಏನಪ್ಪ? ಹಾ
ನಾ ಕೇಳಿರ್ತಕ್ಕಂಥ ಪ್ರಶ್ನೆ ಅವ್ರ ಉತ್ತರ ಹೇಳಿದ್ರು.
ಹಾ ಹಾ ಹೌದು
ಅವ್ರು ದಕ್ಷ ಬ್ರಹ್ಮಂದ ಅರವತ್ ಮೂರೇನ ಅರವತ್ನಾಲ್ಕು ಮಂದಿ ಮಕ್ಕಳು ಹುಟ್ಟಿದ್ರು.
ಹೌದು ಹೌದು ಹೇಳ್ರಲ್ಲ.
ಒಂದು ಮಾತು ಹೇಳದ, ನಾ ಏನು ಪ್ರಶ್ನೆ ಕೇಳಿ ನೋಡಿ ನಿಮಗ, ಫಸ್ಟ್ ಪ್ರಶ್ನೆ ಹೇಳೋದ್ ಕಲೀರಿ ನೀವು.
ಹೌದಾ? ಹಾ ಹಾ ಫಸ್ಟ್ ಪ್ರಶ್ನೆ ಹೇಳ
ಏನು ಅದು ಉತ್ತರ ಒತ್ತಟ್ಟಿರ್ಲಕ್ಕ, ಅದು ಉತ್ತರ ಒತ್ತಟ್ಟಿರ್ಲಿ.
ಇರ್ಲಿ. ಹೌದು
ನಾ ಹ್ಯಾಂಗ ಪ್ರಶ್ನೆ ಟೇಜ್ನಾಗ ಹೇಳಿ ನೋಡು, ಆ ಪ್ರಶ್ನೆ ಹೇಳದ ಕಲೀರಿ, ಆಮೇಲೆ ನಿಮ್ಗೆ ಉತ್ತರ ಸಿಗ್ತದ.
ಹೌದು. ಹಾ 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 ಹಂಗ ಬಂದ್.
ನಾ ಏನ್ ಪ್ರಶ್ನೆ ಕೇಳಿ ನೀ ನೀವೇನು ಮಾತಾಡ್ತೀರಿ?
ಹೌದು ಹೌದು
ಲಕ್ಷ್ಯ ಇಡ್ರಿ ಮಾತ.
ಹೌದು.
ನೀವು ಹೇಳಿರ್ತಕ್ಕಂಥ ಉತ್ತರನೂ ಅಲ್ಲ, ನಾ ಕೇಳಿರ್ತಕ್ಕಂಥ ಪ್ರಶ್ನೆ ನೀವು ನೇರಾಗಿ ಪ್ರಶ್ನೆನೇ ಹೇಳಿಲ್ಲ, ಉತ್ತರ ಬಿಡತಟ್ಟಿ.
ಹಾ ಹಾ ಹೌದಾ?
ಎಲ್ಲರೂ ನೀವು ಹುಟ್ಟು ಬಂದ ತಿಳ್ಕೊಂಡು ಹವಾ ಮಾಡಬಾರ.
ಹೌದು, ಆಚೆ ಸುಮಾರು.
ಯಾಕ್ರಿ ಸರ್, ನಾ ಏನ್ ಮಾತಾಡ್ತಿರ್ತಕ್ಕಂಥ ಮಾತಲ್ಲ, ನೀವು ಮಾತಾಡ್ತಿರ್ತಕ್ಕಂಥ ಮಾತಿ ನಿಮ್ಮ ಕೈಯಾಗ ಕೊಡ್ಬೇಕಾಗ್ಯದ, ಹೌದಿಲ್ಲ?
ಹೌದು ಹೌದಪ್ಪ, ಹೌದು ಹೌದು.
ಯಾಕಂದ್ರೆ ನಾ ಏನು ಅಂದಿಲ್ಲ ಅವರಿಗೆ,
ಏ ಹೇ ನಾವು ಅನ್ನೋರು ಅನೇಪ್ಪ.
ಅನ್ನೋರ್ನ ಅಲ್ಲ ನಾವು.
ಹಾ ಹಾ
ಯಾಕ ನಾಡಿ ಮೇಲೆ ಬೆಳಕಲ್ಲ ಅಂತ ಸರಿ, ಅವರೊಟ್ಟು ಶಾಣೆನೂ ಅಲ್ಲ.
ಹೌದಾ? ನಾವು ಅಲ್ರಪ್ಪ ಶಾಣ್ಯರಲ್ಲ, ನಾವು ನಿನ್ನೆ ಮನೆ ಕಲ್ತು ಕಲಾವಂತರು.
ಅದಕ್ಕ ಎಂತ ಮಾಳಿಂಗರಾಯ ಆ ದೇವ್ರ ಈ ದೇವ್ರ ಭೇದ ಮಾಡಿ ಹಾಡುವಂತ ಒಂದು ಭಾವ ನಂಬಲ್ಲಿ ಇಲ್ಲ.
ಹೌದು, ನಾವು ಅಲ್ಲ, ಎಲ್ಲಾ ದೇವರಟ್ಟೆ.
ಅದಕ್ಕೆ ಹೇಳಿದ ಸಿದ್ಧಲಿಂಗ ಕವಿ, ನಾಗೂರ ಲಕ್ಷ್ಮಣ ಕವಿಯ ಮಾಡಿ ಕಡಕ ಬಿಚ್ಚಿ ಹಾಲು ಮತನ ತೊಡಕ, ಸಣ್ಣ ದೊಡ್ಡರಿಗೆ ಸಾರಿ ಹೇಳ್ತಿದ್ದ ತೂತ ಬಿದ್ದಂಗ ತುಂಬಿದ ಕೊಡಕ, ತಮ್ಮ ನೋಡಬೇಡ ಎಡಕ ಬಲಕ, ಎತ್ತಿನ ಜೋಡಿ ತಂದು ಕತ್ತಿಗೆ ಕೂಡಿಸಿದ್ರ ಕತ್ತಿ ಬೀಳದ ಹೊತ್ತ ಮುಳುಗೋ ತನಕ, ತಮ್ಮ ಹಾಲು ಮತದಾಗ ಬಂದು ಹಾರಿಸಬೇಡ್ರಿ ಹೆಡಕ.
ಏನ್ ಹೇಳ್ತಾರೆ? ಹಾ ಹೌದಾ? ರಂಗ ಹೌದಾ? ಏನ್ ಪ್ರಶ್ನೆ ಮಾತು?
ಎಡಕ ಹಾರಿಸೋರಿಗೆ ತರಿಸಿ ಕೇಳ ತಿಳ್ಕೊಂಡು ಅಫ್ಜಲ್ಪುರ್ನಾಗ ಚಂದ್ರಮಾಸರ್ ತಯಾರು ಮಾಡಿಬಿಟ್ಟಾನೆ ಇದಕ್ಕ.
ಹೌದಾ?
ಇಂಥ ವಿಷಯಗಳನ್ನ ಆ, ಮಾತಾಡೋರಿಗೆ ಆ ಹಿಂಗೇನ್ರಿ ಅವು ತಪ್ಪು ವಿಷಯಗಳನ್ನ ಮಾತಾಡೋರಿಗೆ ತರಬಿ ಕೇಳ ತಿಳ್ಕೊಂಡ ಚಂದ್ರ ಮಾಸ್ತರ್ ಹೇಳ್ಯಾನ.
ಹೌದಾ?
ಅದಕ್ಕ ಎಲ್ಲಿ ಬಹಳ ಮಾತಾಡಿ ದೈವಕ್ಕೆ ಮಾತಿಲ್ಲಿ ಆಗಿಬಾರ್ದು.
ಹೌದು
ಅದಕ್ಕ ನೀವು ಕೇಳಿರ್ತಕ್ಕಂತ ಆ ಹೇಳಿರ್ತಕ್ಕಂಥ ಉತ್ತರನು ತಪ್ಪದ.
ಹೌದು
ನೀವು ನೇರವಾಗಿ ನಾ ಕೇಳಿರ್ತಕ್ಕಂಥ ಪ್ರಶ್ನೆ ನಿಮ್ಗೆ ಹೇಳಕ್ ಬಂದಿಲ್ಲ,
ಹೌದು ಹೌದಪ್ಪ, ಹೌದು. ಅರ್ಥ ಆಗಿಲ್ಲತ್ರಿ.
ಅರ್ಥ ಆಗಿಲ್ಲ ಅವರಿಗೆ.
ಹೌದು
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ ಪ್ರಶ್ನೆ ಮೊದಲ ಅರ್ಥ ಮಾಡ್ಕೊಂಡೇವಪ್ಪ ಅಂತಂದ್ರ ಉತ್ತರ ಹೇಳಕ್ ಬರ್ತದ.
ಹೌದು. ಹಾ ಹಾ ಹೆಂಗ್ರಿ?
ಹ್ಯಾಂಗ್ ಕೇಳು, ಇದು ನನ್ನ ಗಂಡ ಅದ ನ ಅಲ್ಲಕ್ಕ ಏನದ ಸಾಕ್ಷಿ?
ಹಾ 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 ಹೌದು ಹೌದಪ್ಪ.
ಹೆಣ್ಣಿಗೆ ಕೊಳ್ಳಾಗ ತಾಳಿ ಅದ, ಹೌದಿಲ್ಲ? ಹಂಗ ಈ ಪ್ರಶ್ನೆ ಏನ್ ಮಾಡೀನಿ ಅನ್ನುವಂಥದ್ದು ನಮ್ಮಲ್ಲಿ ವಿಚಾರ ಇತ್ತಪ್ಪ ಅಂತಂದ್ರ ಅದು ನಮಗ ತಿಳಿತದ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡಿ ದೈವಕ್ಕೂ ವಾಜ್ಯ ಆಗೋದು ಬೇಡ.
ಬ್ಯಾರಪ್ಪ.
ನನ್ನವ್ವ ತಾಯಿ ಆಕಳ ಕಲ್ಲು ಲಕ್ಷ್ಮಲ್ಲಿ ನಾವು ನೀವು ಕೂಡಿದೆವು ಅಂದ ಬಳಕ ನಾ ಸುಳ್ಳು ಹೇಳಿದ ಮಾತು ಸಬದಾಗಿ ಸತ್ಯ ಹೇಳುವಂತ ಮಾತದ ಒಂದೇ ಒಂದು ಮಾತು ಹೇಳ್ತೀನಿ.
ಹಾ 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 ಏನ್ರಪ್ಪ ಅದು?
ಈ ಹುಡುಗ ಬಹಳ ಮಾತಾಡ್ತಾನ ತಿಳ್ಕೊಂಡ ನೀವು ಯಾರು ಇದು ಸ್ವಲ್ಪ ನಡು ಬಂದಿದ್ ಮಾಡಬೇಡ್ರಿ.
ಸಿಟ್ಟು ಹಾ
ಒಂದು ಮಾತು ಏನ್ ಹೇಳಕ್ ಇಷ್ಟಪಡ್ತೀನಪ್ಪ ಅಂತಂದ್ರ, ಆಕಳ ಕಲ್ಲು ಲಕ್ಷ್ಮಿಗೆ ನಿನ್ ಅಂಬಾವಿ ಏನಾಗ್ತದಪ್ಪ ಅಂತ ಕೇಳಿದ್ರ, ಸಂತ ತುಕಾರಾಮ ಪಂಢರಪುರದ ಪಾಂಡುರಂಗನ ಧ್ಯಾನ ಮಾಡ್ತಿದ್ದ. ಸಂತ ತುಕಾರಾಮ ಪಾಂಡುರಂಗನ ಭಕ್ತಿ ಮಾಡ್ತಿದ್ದ.
ಹೌದು
ಕುಂತರು ಪಾಂಡುರಂಗ ಅಂತಿದ್ದ, ನಿಂತರು ಪಾಂಡುರಂಗ ಅಂತಿದ್ದ.
ಹೌದು.
ಒಂದಾನೊಂದು ಸಮಯದಲ್ಲಿ ಊರ್ ಹೊರಗೆ ಗುಡಿಸಲು ಹಾಕೊಂಡು ಸಂತ ತುಕಾರಾಮ ಪಾಂಡುರಂಗನ ಭಕ್ತಿ ಮಾಡ್ತಿದ್ದ.
ಹಾ ಹಾ
ಹೆಂಡ್ರಿಗೆ ಮಕ್ಕಳಿಗೆ ಕರ್ಕೊಂಡ ಸಂತ ತುಕಾರಾಮನ ಗುಡಿಸಲಕ್ಕ ಸೂಳಿ ಗುಡಿಸಲಿತ್ತು ನೋಡ್ರಿ.
ಹೌದಪ್ಪ ಹೌದಾ. ಹೌದು. ಹಾ ಹಾ
ಒಬ್ಬ ಸಂತ ತುಕಾರಾಮನ ಗುಡಿಸಲಕ್ಕ ಸೂಳಿ ಗುಡಿಸಲಿತ್ತು.
ಹೌದಾ.
ಪ್ರತಿನಿತ್ಯ ಹೊತ್ತು ಮುಳುಗತ್ತಪ್ಪ ಅಂತಂದ್ರೆ ಸಂತ ತುಕಾರಾಮ ಹೆಂಡ್ರ ಮಕ್ಕಳಿಗೆ ಕರ್ಕೊಂಡ ಪಾಂಡುರಂಗನ ಭಕ್ತಿ ಮಾಡವ, ಪಾಂಡುರಂಗ ವಿಠಲತ್ತ ನಾಮ ನೋಡ್ಯಾವ.
ಹಾ ಹಾ
ಯಥಾ ಪ್ರಕಾರ ಹೊತ್ತು ಮುಳುಗ ಕೂಡ್ಲಿ ಇಷ್ಟು ಮಂತ್ರ ನೋಡ್ಯಾವ.
ಹೌದು.
ಇದು ಕಿರಿಕಿರಿ ಯಾರಿಗೊಜ್ಜಾಗಿತ್ತಪ್ಪ ಅಂತ ಕೇಳಿದ್ರ, ತುಕಾರಾಮನ ಗುಡಿಸಿನ ಮಗ್ಗಲಿ ಇಟ್ಟಿರ್ತಕ್ಕಂತ ಸೂಳಿಗೆ ಇದು ಬೇಸರ ಆಗಿಬಿಟ್ಟಿತ್ತು.
ಯಾರಿಗ್ರಿಪ್ಪ? ಹೌದ.
ಪ್ರತಿನಿತ್ಯ ಹೊತ್ತು ಮುಳುಗತ್ತಪ್ಪ ಅಂತಂದ್ರ ಈ ತುಕ್ಕನ ಹಾಟ್ಯ ಬಂದು ಬರೀ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ತನ ಇವನಿಗೆ ಏನಾರು ಮಾಡಿದ್ರೆ ಕ್ಯಾಂಪ್ ಕಿತ್ತಿಸ್ಬೇಕಂದ್ರೆ ಸೂಳಿ.
ಹೌದು ಹೌದು ಹಾ ಹೌದು ಹೌದು.
ಅವಾಗ ಆ ಊರ ಆ ಗೌಡಗ ಆ ಸೂಳಿ ಇಟ್ಕೊಂಡಿದ್ರು. ಅವಾಗ ಆ ಸೂಳಿ ಊರು ಗೌಡಿಗೆ ಹೇಳ್ತಾರ, ಗೌಡ್ರ ನೀವು ನನ್ನ ಮನೆಗೆ ಹೋಗದ ಬರದ ಮಾಡ್ತೀರಿ, ಹೊತ್ತು ಮುಳುಗತ್ತಪ್ಪ ಅಂತಂದ್ರೆ ಈ ತುಕ್ಕನ ಹಾಟ್ಯ ಬರೀ ಪಾಂಡುರಂಗ ವಿಠಲ ಅಂತೇಳಿ ಭಕ್ತಿ ನೋಡ್ತಾನ.
ಏನತ್ರಿ? ಹೌದು ಹೌದಾ.
ಇಲ್ಲಿ ಇವರು ಹೇಳ್ಬೇಕು ನಾಳೆ ಹೇಳ್ಬೇಕು ಒಂದೊಂದು ಕಾಲಕ್ಕ ಯಾಕಲ್ಲ ತಿಳ್ಕೊಂಡು ನಾಳೆ ಹೊತ್ತು ಮುಳುಗದಾಗ ತುಕಾರಾಮನ ಗುಡಿಸಲು ಕಿತ್ತಿಸ್ತೀನಿ ತಿಳ್ಕೊಂಡು ಊರುಗೌಡ ವಚನ ಕೊಟ್ಟ.
ಹಾ ಹಾ ಹೌದಪ್ಪ ಹೌದು
ಯಥಾ ಪ್ರಕಾರ ಹೊತ್ತು ಮುಳುಗುತ್ತು ಸಂತ ತುಕಾರಾಮ ಹೆಂಡ್ರು ಮಕ್ಕಳು ಕರ್ಕೊಂಡ ಒಂದು ಎಣ್ಣೆ ಪಣತಿ ದೀಪ ಹಚ್ಚನ ಒಳಗ ನೋಡ್ರಿ, ಹುಲ್ಲಿನ ಗುಡಿಸಲದ ಒಂದು ದೀಪ ಹಚ್ಚನ ಹೆಂಡ್ರು ಮಕ್ಕಳ ಕರ್ಕೊಂಡ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಅಂತೇಳಿ ನಾಮ ನುಳ್ಳಿಕತ್ತಾನ.
ಹೌದು ಹೌದು. ಹಾ ಹಾ ಹೌದಾ.
ಪಾಂಡುರಂಗ ವಿಠಲ ಅಂತೇಳಿ ನಾಮ ನುಳ್ಳಿಕತ್ತಾನ. ಊರುಗೌಡ ಬಂದ ಆ ತುಕಾರಾಮನ ಗುಡಿಸಲಿಕ್ಕೆ ಬೆಂಕಿ ಹಚ್ಚ ನೋಡ್ರಿ.
ಹಾ ಹಾ
ತುಕಾರಾಮನ ಗುಡಿಸಲಿಕ್ಕೆ ಬೆಂಕಿ ಹಚ್ಚದ ನೋಡ್ರಿ.
ಹೌದು
ನನ್ನ ಆತ್ಮೀಯ ಬಂಧುಗಳು, ಒಳಗೆ ಹೆಂಡ್ರ ಮಕ್ಕಳ ಅನ್ನುವಂತ ಖಬರಿಲ್ಲ.
ಹೌದು
ಗುಡಿಸಲಿಕ್ಕೆ ಬೆಂಕಿ ಹಚ್ಚದ ತುಕಾರಾಮನ ಗುಡಿಸಲಿಕ್ಕ ಗುಡಿಸಲು ದಗ ದಗ ಉರ್ಲಿಕತ್ತು.
ಹೌದಾ.
ಅವಾಗ ಒಳಗಿರ್ತಕ್ಕಂಥ ಹೆಂಡ್ರು ಮಕ್ಕಳು ತುಕಾರಾಮ ಆ ಗುಡಿಸಲೊಳಗಿಂದ ಹೊಡ್ಕೊತ ಹೊರಗೆ ಬಂದ್ರು.
ಹಾ ಹಾ ಏನಂತಾರಪ್ಪ?
ಹೊರಗೆ ಬಂದ ಅವರು, ಯಪ್ಪ ಗುರುನಾಥ ಎಂತ ತಂದಪ್ಪ ನನಗ ಪ್ರತಿನಿತ್ಯ ನನ್ನ ಮನೆಯೊಳಗ ಒಂದು ಪಣತಿ ದೀಪ ಹಚ್ಚುವಂದ ನಾನು ನನ್ನ ಅಪ್ಪ ಪಾಂಡುರಂಗನ ಭಕ್ತಿ ಮಾಡ್ತಿದ್ದ.
ಹೌದು ಹೌದು ಹೌದು
ನನ್ನ ಅಪ್ಪ ಇವತ್ತಿನ ದಿವಸ ಇಂಥ ದೊಡ್ಡ ಬೆಳಕು ಕೊಟ್ಟನೆ ತಿಳ್ಕೊಂಡು ಗುಡಿಸಲು ಸುತ್ತಾಕಿ ಭಜನೆ ಮಾಡಕತ್ತ ನೋಡ್ರಿ.
ಹೌದು ಹೌದು.
ನಮ್ಮ ಮನೆಗೆ ಬೆಂಕಿ ಹತ್ತಂದ್ರೆ ಸುಟ್ಟಾಗ್ತೇವೇನು?
ಹೌದಾ?
ಸಂತ ತುಕಾರಾಮ್ ನೋಡಿ ಅಂತ ಭಾವನೆ ಅದ.
ಹೌದು.
ಪ್ರತಿನಿತ್ಯ ನನ್ನ ಮನೆ ಒಳಗ ಗುಡಿಸಿನೊಳಗ ಒಂದು ಕಂದಿಲದ ಬೆಳಕು ಹಚ್ಕೊಂಡ ಭಜನೆ ಮಾಡವನ ನನ್ನ ಅಪ್ಪ ಪಂಢರಪುರ ಪಾಂಡುರಂಗ ಇಂಥ ಬೆಳಕು ಕೊಟ್ಟನ್ನ ತಿಳ್ಕೊಂಡ ಗುಡಿಸಲು ಸುತ್ತ ಹಾಕಿ ಭಜನೆ ಮಾಡಕತ್ತ.
ಹಾ ಹಾ. ಹೌದು. ಹೌದಾ?
ಇದು ಮಾತು ಸಾಕ್ಷಾತ್ ಪಂಡ್ರಾಪುರದಲ್ಲಿ ಇರ್ತಕ್ಕಂಥ ಪಾಂಡುರಂಗ ಅರುಂಟೈತಿ ಮಾತ.
ಹೌದು.
ನಾ ಇಷ್ಟೇ ಬಿಟ್ರೆ ನನ್ನ ಭಕ್ತನ ಭಕ್ತಿಗೆ ಭಂಗ ಬರ್ದ ತಿಳ್ಕೊಂಡ ಪಂಢರಪುರದ ಪಾಂಡುರಂಗ ವಾಯು ರೂಪ ತೊಟ್ಟು ಬಂದ.
ಹಾ ಹಾ. ಹೌದಾ?
ವಾಯು ಅಂದ್ರೆ ಗಾಳಿ, ಗಾಳಿ ರೂಪ ತೊಟ್ಟು ಬಂದ.
ಹೌದು.
ತುಕಾರಾಮನ ಗುಡಿಸಿನಾಗ ಭರ್ನೆ ಬೀಸ್ಕೊಂಡ್ ಹೋದ, ಭರ್ನೆ ಬೀಸ್ಕೊಂಡ್ ಹೋದ.
ಹೌದು.
ತುಕಾರಾಮನ ಗುಡಿಸಿಲ್ಲ ಆರ್ತು.
ಹೌದು.
ಇವನು ಕಿಡಿ ಹೋಗಿ ಸೂಳಿ ಗುಡಿಸಲಿ ಮ್ಯಾಗ ಬಿತ್ತು. ಸೂಳಿ ಒಳಗದಾಳ, ಸೂಳಿ ಗುಡಿಸಲು ದಗ ದಗ ಉರ್ಲಿಕತ್ತು.
ಹಾ ಹಾ. ಹೌದಪ್ಪ, ಹೌದು.
ಅವಾಗ ಆ ಮನೆಯೊಳಗಿರ್ತಕ್ಕಂಥ ಸೂಳಿ ಹೊರಗೆ ಬಂದ ಏ ತುಕ್ಕ ನೀನು ಹಾಕಿ ನಿನ್ನ ಗುಡಿಸಲು ಸುಡದಲ್ಲಿ ನಾನು ಗುಡಿಸಲು ಸುಟ್ಟಿರ್ತೇನೆ, ನಿನಗೆ ಹ್ಯಾಂಗ್ ಮಾಡ ತಿಳ್ಕೊಂಡ ನಿಂದದ ಮಾತುಗಳ ಸಂತ ತುಕಾರಾಮ ಬಲಿಕತ್ತು.
ಏನಂತಾರೆ? ಹೌದು. ಹೌದು.
ನನ್ನ ಆತ್ಮೀಯ ಬಂಧುಗಳೇ, ಸಂತ ತುಕಾರಾಮ ಒಂದೇ ಮಾತು ಹೇಳ್ತಾನ, ತಾಯಿ ನಿನಗೇನ್ ಇಟ್ಕೊಂಡ ನೋಡು, ನಿನಗೆ ಇಟ್ಕೊಂಡ ಬಂದು ನನ್ನ ಗುಡಿಸಲು ಸುಟ್ರ, ನನಗೆ ಇಟ್ಕೊಂಡ ಬಂದು ನಿನ್ನ ಗುಡಿಸಲು ಸುಟ್ಟ ಅಂತ ಸಭದಾಗ ಕೈ ಎತ್ತಿ ಹೇಳ್ದವ ಅಲ್ಲಿ.
ಹೌದು. ಏನಂತಾರೆ? ಹೌದು. ಹೌದು ಹೌದು.
ಅದಕ್ಕ ಇಂಥ ಸಿದ್ಧಾರ್ಥಿಗೆ ವಿಷಯ ಸಂತ ತುಕಾರಾಮನ ಹೇಳುವಂತ ಸಾಕಷ್ಟು ಅದಾವ.
ಹೌದು.
ಅದಕ್ಕ ಬಹಳ ಮಾತಾಡಿ ದೈವಕ್ಕೆ ವಾಜಿ ಆಗುವಂತ ಅವಶ್ಯಕತೆ ಇಲ್ಲ. ಒಂದು ಚಾಲನ್ನ ಹಾಡಿ ಮಂಗಳಾರತಿಗೆ ಅನು.
ಮಂಗಳ.